ನಮಸ್ತೆ ಸ್ನೇಹಿತರೆ, ನಾವು ಇವತ್ತಿನಿಂದ ಆರಂಭದಿಂದ ಅಭ್ಯಾಸವನ್ನು ಮಾಡ್ತಾ ಇದ್ದೇವೆ. ಪ್ರಥಮ BA ಮತ್ತು BComನವರಿಗೆ ಇರುವಂತಹ ಕನ್ನಡ ಭಾಷಿಕದಲ್ಲಿ ಎರಡು ಪುಸ್ತಕಗಳನ್ನು ಕಾಣ್ಬೋದು. ಹೊಸಗನ್ನಡದ ಕವಿತೆ ನಾಟಕ ಮತ್ತೊಂದು ಪ್ರಬಂಧ ಆಡಳಿತ ಕನ್ನಡ. ಈಗಾಗಲೇ ನಾನು ಹೇಳಿದ್ದೆ ಗುರುತನ್ನು ಹಾಕ್ಕೊಳ್ಳಿ ಅಂತ. ಅದೇ ರೀತಿ ನೀವು ಮುಖ್ಯವಾಗಿರುವಂತಹ ಪ್ರಶ್ನೆಗಳಿಗೆ ಗುರುತನ್ನು ಹಾಕ್ಕೊಳ್ಳಿ. ಮೊದಲಿಗೆ ನೀವು ಓದಬೇಕಾಗಿರುವಂಥದ್ದು ಹುತ್ತರಿಯ ಹಾಡು. ತುಂಬಾ ಮುಖ್ಯವಾಗಿರುವಂತಹ ಒಂದು ಪದ್ಯ. ಇದರಿಂದ ಅವರು ಏನು ಮಾಡ್ತಾರೆ, ಸಂದರ್ಭ ಸ್ವಾರಸ್ಯ ಪ್ರಶ್ನೆಯನ್ನು ಕೂಡ ಕೊಡ್ತಾರೆ. ಸಂದರ್ಭ ಸ್ವಾರಸ್ಯ ಪ್ರಶ್ನೆಯನ್ನು ಕೂಡ ಕೊಡ್ತಾರೆ. ಆವಾಗ ಸಂಪೂರ್ಣವಾಗಿ ಈ ಒಂದು ಕವಿತೆಯ ಬಗ್ಗೆ ನೀವು ತಿಳ್ಕೊಂಡ್ರೆ ಅದರ ವಿಷಯ ಏನು ಅಂತ ತಿಳ್ಕೊಳ್ಳಿ, ಅದರೊಳಗಿರುವಂತಹ ವಿಷಯ ಏನು ಬರ್ತದೆ ಅಂತ ತಿಳ್ಕೊಳ್ಳಿ, ಅರ್ಥ ಮಾಡಿಕೊಳ್ಳಿ. ಸಂದರ್ಭ ಸ್ವಾರಸ್ಯವನ್ನು ಇಲ್ಲಿಂದ ಆಯ್ಕೆ ಮಾಡಿ ಕೊಡ್ತಾರೆ. ಪುಟ ಸಂಖ್ಯೆ 19 ನೋಡಿ, ಸಂದರ್ಭ ಸ್ವಾರಸ್ಯ. ಇವತ್ತು ನೀವು ಓದಬೇಕಾಗಿರುವಂಥದ್ದು ಹುತ್ತರಿಯ ಹಾಡು. ಹುತ್ತರಿಯ ಹಾಡನ್ನು ಕೇಳ್ಕೊಳ್ಳಿ. ಹುತ್ತರಿಯ ಹಾಡಿನ ಬಗ್ಗೆ ನಾನು ಹಳೆಯ ವಿಡಿಯೋದಲ್ಲಿ ಹಾಕಿದ್ದೇನೆ, ಪ್ಲೇ ಲಿಸ್ಟಲ್ಲಿ ಕೂಡ ಹಾಕಿದ್ದೇನೆ ನೋಡಿ. ಅದರಲ್ಲಿ ಹುತ್ತರಿಯ ಹಾಡಿನ ಸಾರಾಂಶ ಇದೆ. ಸಂದರ್ಭ ಸ್ವಾರಸ್ಯ ಈ ಪ್ರಶ್ನೆಗಳಿಂದ ಆಯ್ಕೆ ಮಾಡಿಕೊಡುವಂಥದ್ದು ಅವರು ಸಂದರ್ಭ ಸ್ವಾರಸ್ಯವನ್ನು, ಅದರಿಂದ ಅದನ್ನು ನೋಡಿಕೊಳ್ಳಿ. ಹಾಗೆಯೇ ನೀವು ಪುಸ್ತಕದಲ್ಲಿಯೇ ಸಾರಾಂಶವನ್ನು ಓದ್ತೇನೆ ಅಂತ ಹೇಳಿದರೆ ಆ ಪದ್ಯದ ಕೊನೆಯ ಭಾಗದಲ್ಲಿ ಸಾರಾಂಶವನ್ನು ಕೂಡ ಕೊಟ್ಟಿದ್ದಾರೆ, ಅದನ್ನು ನೋಡಿಕೊಳ್ಳಿ. ಹುತ್ತರಿಯ ಹಾಡು ಮೊದಲಿಗೆ ನೀವು ಓದಬೇಕಾಗಿರುವಂಥದ್ದು ಹುತ್ತರಿಯ ಹಾಡು. ಅಲ್ಲಿ ಕಠಿಣ ಪದಗಳ ಅರ್ಥ ಕೂಡ ಕೆಲವೊಂದು ಮುಖ್ಯವಾಗಿರುವಂಥದ್ದನ್ನು ಓದ್ತಾ ಹೋಗಬೇಕು. ಬಿಮ್ಮನೆ, ಸುಮ್ಮನೆ, ಗಿರಿ, ಬೆಟ್ಟ, ಬಗ್ಗ, ಹುಲಿ, ಜಮ್ಮದು ಹೆದರುವುದಿಲ್ಲ, ಪೊಯ್ಲು, ಹೊಡೆತ, ಕೆಲವೊಂದು ಮುಖ್ಯವಾಗಿರುವಂಥದ್ದು ಪದೇ ಪದೇ ಕೇಳಿರುವಂತಹ ಅರ್ಥಗಳಿರ್ತದೆ. ಅದನ್ನು ನೋಡಬೇಕು, ತಿಳ್ಕೊಳ್ಬೇಕು, ಕಲಿಬೇಕು. ಈ ಹುತ್ತರಿಯ ಹಾಡಿನ ಸಾರಾಂಶವನ್ನು ನಾನೀಗಾಗಲೇ ಹೇಳಿದ್ದೇನೆ, ಆದರೆ ಇವತ್ತೊಂದು ಸ್ವಲ್ಪ ಹೇಳ್ತಾ ಹೋಗ್ತೇನೆ. ಆರಂಭದಿಂದ ನಾವು ಕಲಿತಾ ಹೋಗೋದ್ರಿಂದ ಹುತ್ತರಿಯ ಹಾಡು ಕೊಡಗಿನ ಬಗ್ಗೆ ಹೇಳುವಂಥದ್ದು, ಕೊಡಗಿನಲ್ಲಿ ಆಚರಿಸುವಂಥ ಹಬ್ಬದ ಬಗ್ಗೆ ಇಲ್ಲಿ ಕವಿ ವಿವರಿಸ್ತಾ ಇದ್ದಾರೆ. ಅವರು ಇಲ್ಲಿ ಕವಿಯ ಹೆಸರನ್ನು ಕೂಡ ನೀವು ಸರಿಯಾಗಿ ಕಲಿಬೇಕು ಸ್ನೇಹಿತರೆ. ಯಾಕೆ ಅಂದರೆ ಸಂದರ್ಭ ಸ್ವಾರಸ್ಯ ಬಂದಾಗ ನಾವು ಯಾವ ರೀತಿ ಬರಿಬೇಕಾಗ್ತದೆ, ಈ ಒಂದು ವಾಕ್ಯವನ್ನು ಹುತ್ತರಿಯ ಹಾಡಿನಿಂದ ಆಯ್ಕೆ ಮಾಡಿಕೊಂಡಿದ್ದಾರೆ. ಹುತ್ತರಿಯ ಹಾಡನ್ನು ಬರೆದವರು ಪಂಜೆ ಮಂಗೇಶರಾವ್ ಅವರು ಬರೆದಿದ್ದಾರೆ ಅಂತ ಹೇಳಿ ನಾವು ಅದರ ವಿವರಣೆಯನ್ನು ಕೊಡಬೇಕಾಗ್ತದೆ. ಯಾಕಂದರೆ ಅಲ್ಲಿ ಪದ್ಯದ ಹೆಸರು ಮತ್ತು ಪದ್ಯವನ್ನು ಬರೆದಿರುವ ಕವಿಯ ಹೆಸರು ಕೂಡ ತುಂಬಾ ಮುಖ್ಯ ಆಗಿರ್ತದೆ ಸ್ನೇಹಿತರೆ. ನಿಮ್ಮ ಸಂದರ್ಭ ಸ್ವಾರಸ್ಯಕ್ಕೆ ಸಂಪೂರ್ಣ ಅಂಕಗಳು ಸಿಗಬೇಕಾದ ಆದರೆ ನೀವು ಪದ್ಯದ ಹೆಸರು ಮತ್ತು ಪದ್ಯ ಬರೆದವರ ಹೆಸರನ್ನು ಕೂಡ ನೀವು ಬರಿಬೇಕು. ಅದಾದ ನಂತರ ನೀವು ಅದರ ವಿವರಣೆಯನ್ನು ಬರಿತಾ ಹೋಗಬೇಕಾಗ್ತದೆ. ಒಂದು ವೇಳೆ ನಿಮಗೆ ಆ ಪದ್ಯ ಯಾವುದಂತವೇ ಗೊತ್ತಾಗ್ತಾ ಇಲ್ಲ ಅಂತಾದರೆ ನಿಮಗೆ ಯೋಚನೆ ಮಾಡಿ ನಿಮಗೆ ಎಷ್ಟು ನೆನಪಲ್ಲಿ ಬರ್ತದೆ ಅಷ್ಟನ್ನು ವಿವರಿಸ್ತಾ ಹೋಗಿ, ಪದ್ಯದ ಹೆಸರು ಮತ್ತು ಕವಿಯ ಹೆಸರನ್ನು ಬರೆಯದೆ ಹಾಗೆ ವಿವರಿಸ್ತಾ ಹೋಗಿ. ಒಂದು ವೇಳೆ ಗೊತ್ತೇ ಇಲ್ಲ ಅಂತಾದರೆ ಮಾತ್ರ ನೀವು ಅದರಲ್ಲಿ ಅವರು ಆಪ್ಷನ್ ಕೊಟ್ಟಿರ್ತಾರೆ, ಅದರಲ್ಲಿ ಆಯ್ಕೆ ಮಾಡುವಾಗ ಹಾಗೆ ನಿಮಗೆ ಗೊತ್ತಿರುವಂಥದ್ದನ್ನು ಆಯ್ಕೆ ಮಾಡಿ. ಆಯ್ಕೆ ಮಾಡೋದು ಕ್ಷಣದಲ್ಲಿ ಆಗಬೇಕು, ತುಂಬ ಲೇಟ್ ಮಾಡಬೇಡಿ. ಒಂದು ವಿಷಯವನ್ನು, ಒಂದು ಪ್ರಶ್ನೆಯನ್ನು ನೀವು ಇದುವಾ ಇದುವಾ ಅಂತ ಆಯ್ಕೆ ಮಾಡಬೇಕಾದ್ರೆ ಕೆಲವೊಮ್ಮೆ ಏನಾಗ್ತದೆ ಅಂದರೆ ಇದು ಬರಿಬೇಕಾ ಇದು ಬರಿಬೇಕಾ ಇದು ಬರಿಬೇಕಾ ಇದು ಬರಿಬೇಕಾ ಎನ್ನುವಂತಹ ಮನಸ್ಸು ಗೊಂದಲಕ್ಕೆ ಹೋಗ್ತದೆ. ಆವಾಗ ನಿಮ್ಮ ಮನಸ್ಸು ಏನನ್ನು ಯೋಚನೆ ಮಾಡಬೇಕು ಅಂದರೆ ಇದರಲ್ಲಿ ಸರಿಯಾಗಿ ಉತ್ತರ ಗೊತ್ತಿರುವಂಥದ್ದು ಯಾವುದು ನನಗೆ ಎನ್ನುವಂಥದ್ದು ನಿಮ್ಮ ಮನಸ್ಸು ತಟ್ಟ ಅಂತ ಅದನ್ನು ಆಯ್ಕೆ ಮಾಡಿಕೊಳ್ಬೇಕು. ನನಗೆ ಈ ಪ್ರಶ್ನೆಯಲ್ಲಿ ತುಂಬ ಪಾಯಿಂಟ್ಸ್ ಗೊತ್ತಿದೆ, ಈ ಪ್ರಶ್ನೆಗೂ ಕೂಡ ಉತ್ತರ ಗೊತ್ತಿದೆ, ಆದರೆ ಸ್ವಲ್ಪ ಪಾಯಿಂಟ್ಸ್ ಗೊತ್ತಿದೆ ಅಂತ ಹೇಳಿದರೆ ನೀವು ಹೆಚ್ಚು ಪಾಯಿಂಟ್ಸ್ ಗೊತ್ತಿರುವಂತಹ ಪ್ರಶ್ನೆಯನ್ನು ಆಯ್ಕೆ ಮಾಡಿಕೊಂಡು ಬರಿಬೇಕು. ಈ ಒಂದು ವಿಷಯವನ್ನು ನೆನಪಲ್ಲಿ ಇಟ್ಟು ಬರಿತಾ ಹೋಗಿ. ಹುತ್ತರಿಯ ಹಾಡು ಒಂದು ಕೊಡಗಿನ ಪ್ರಕೃತಿ ಸೌಂದರ್ಯವನ್ನು ಕೂಡ ವಿವರಿಸ್ತಾರೆ. ಅಲ್ಲಿ ಹುತ್ತರಿಯ ಹಾಡು ಒಂದು ಹುತ್ತರಿ ಹಬ್ಬ ಎನ್ನುವಂಥ ಆಚರಣೆಯ ಬಗ್ಗೆ, ಒಂದು ವಾರಗಳ ಕಾಲ ಮಾಡುವಂಥ ಆಚರಣೆಗಳು, ಅಲ್ಲಿನ ರೀತಿ ನೀತಿ, ಊಟ ತಿಂಡಿಗಳು, ಅಲ್ಲಿನ ಒಂದು ಅದಕ್ಕೆ ನೃತ್ಯ, ಅದನ್ನೆಲ್ಲ ಕೂಡ ವಿವರಿಸುವಂಥದ್ದು ಈ ಪದ್ಯದಲ್ಲಿ ಕಾಣಲಾಗ್ತದೆ. ಪಂಜೆ ಮಂಗೇಶರಾವ್ ಕವಿಯವರು ವಿವರಿಸುವಾಗ ಕವಿಯವರು ಕೊಡಗಿನಲ್ಲಿ ಅವರು ಇದ್ದರು, ಅವರು ಮುಖ್ಯೋಪಾಧ್ಯಾಯರಾಗಿ ಕೆಲಸ ಮಾಡ್ತಾಯಿದ್ರು. ಅಂತಹ ಸಂದರ್ಭದಲ್ಲಿ ಈ ಒಂದು ಹುತ್ತರಿಯ ಬಗ್ಗೆ ಅವರು ಅಲ್ಲಿ ನೋಡಿದ್ದಾರೆ. ಆ ಒಂದು ಹಬ್ಬವನ್ನು ಅಲ್ಲಿ ಕಣ್ಣಾರೆ ನೋಡಿದ ನಂತರ ಅವರು ಈ ಒಂದು ಕವಿತೆಯನ್ನು ಬರೆದಿದ್ದಾರೆ. ಅದರ ಜೊತೆಗೆ ಹಬ್ಬವನ್ನು ವಿವರಿಸುವುದರ ಜೊತೆಗೆ ಹುತ್ತರಿಯ ಹಾಡು ಅಂದರೆ ಹೊಸ ಅಕ್ಕಿಯ ಊಟ, ಅಂದರೆ ಇದು ಭತ್ತ, ಗದ್ದೆ ಬೇಸಾಯವನ್ನು ಮಾಡ್ತವೆಲ್ಲ, ಗದ್ದೆ ಬೇಸಾಯವನ್ನು ಮಾಡಿದಂತಹ ಸಂದರ್ಭದಲ್ಲಿ ಮೊದಲಿಗೆ ಅದನ್ನು ಕೊಯ್ದು ತಂದು ಆ ಭತ್ತದಿಂದ ಹೊಸ ಅಕ್ಕಿಯನ್ನು ಮಾಡುವಂಥದ್ದು, ಹೊಸ ಅಕ್ಕಿಯ ಊಟ. ಆವಾಗ ಹೊಸ ಹೊಸ ಬೇರೆ ಬೇರೆ ರೀತಿಯ ಬಗೆ ಬಗೆಯ ಅಡಿಗೆಗಳನ್ನು ಮಾಡಿ ಹಬ್ಬವನ್ನು ಆಚರಿಸುವಂಥದ್ದನ್ನು ಅವರು ಕಣ್ಣಾರೆ ನೋಡಿರ್ತಾರೆ. ಅದರಿಂದ ಅವರು ಆ ಒಂದು ಕವಿತೆಯನ್ನು ಬರೀತಾರೆ. ಅದರ ಜೊತೆಗೆ ಕೊಡಗಿನ ಒಂದು ಪ್ರಕೃತಿ ಸೌಂದರ್ಯ ಇರ್ಬೋದು, ಅಲ್ಲಿನ ಬೆಟ್ಟ ಗುಡ್ಡಗಳು, ಅಲ್ಲಿನ ಪ್ರಕೃತಿ ಸೌಂದರ್ಯವನ್ನು ಕೂಡ ವಿವರಿಸ್ತಾರೆ. ಅಲ್ಲದೆ ಕೊಡಗಿನ ಜನರು ಯಾವ ರೀತಿ ವೀರರು, ಶೂರರು, ಧೀರರು ಎನ್ನುವ ಒಂದು ವಿಷಯವನ್ನು ಕೂಡ ಅವರು ಇಲ್ಲಿ ವಿವರಿಸ್ತಾ ಹೋಗುವಂಥದ್ದನ್ನು ಕಾಣ್ಬೋದು. ಹುತ್ತರಿಯ ಹಾಡು ಪಂಜೆ ಮಂಗೇಶರಾವ್ ಅವರು ಬರೆದಿದ್ದಾರೆ. ಅವರು ಕೊಟ್ಟಿರುವಂತಹ ಸಾರಾಂಶವನ್ನು ನಾನೊಮ್ಮೆ ನಿಮಗೆ ಹೇಳ್ತಾ ಹೋಗ್ತೇನೆ. ಪಂಜೆ ಮಂಗೇಶರಾಯರು ಮಡಿಕೇರಿ ಸೆಂಟ್ರಲ್ ಹೈಸ್ಕೂಲಿನಲ್ಲಿ ಮುಖ್ಯೋಪಾಧ್ಯಾಯರಾಗಿ ಸೇವೆ ಸಲ್ಲಿಸಿದರು. ಅಲ್ಲಿಯೇ ಸರಕಾರಿ ಕಾಲೇಜಿನಲ್ಲಿ ಅಧ್ಯಾಪಕರಾಗಿ ಕೂಡ ಕೆಲಸ ಮಾಡ್ತಾಯಿದ್ರು. ಇದರಿಂದಾಗಿ ಪಂಜೆ ಮಂಗೇಶರಾಯರು ಕೊಡಗಿನ ಇತಿಹಾಸ, ಸಂಸ್ಕೃತಿ, ಆಚಾರ ವಿಚಾರ, ನಡೆ ನುಡಿ, ಗುಣ ಎಲ್ಲ ಕೂಡ ಅವರು ಹತ್ತಿರದಿಂದ ಬಲ್ಲವರಾಗಿದ್ದರು. ಆ ನಾಡಿನ ಪ್ರಕೃತಿ ಸೊಬಗು, ಸೌಂದರ್ಯ, ಸಂಸ್ಕೃತಿ, ಕ್ಷೇತ್ರದ ಗುಣ ಧರ್ಮಗಳಿಗೆ ಮನಸೋತರು. ಆದ್ದರಿಂದ ಕೊಡಗಿನ ವೈಭವ ವೈಶಿಷ್ಟ್ಯತೆಯನ್ನು ಸೊಗಸಾಗಿ ಬಿಂಬಿಸುವ ಹುತ್ತರಿಯ ಹಾಡು ರಚನೆ ಮಾಡಲಿಕ್ಕೆ ಅವರು ಮುಂದಾಗಿದ್ದರು. ಅದಕ್ಕೋಸ್ಕರ ಅವರು ಹುತ್ತರಿಯ ಹಾಡನ್ನು ಬರೆದಿರುವಂಥದ್ದು. ಹುತ್ತರಿ ಎನ್ನುವಂಥದ್ದು ಪುತ್ತರಿ ಅಂದರೆ ಹೊಸ ಅಕ್ಕಿಯ ಊಟ ಎನ್ನುವಂಥದ್ದು. ಹೊಸ ಅಕ್ಕಿ ಇರುವ ಭತ್ತದ ಹಸಿತೆನೆಯನ್ನು ಮನೆಗೆ ತುಂಬಿಕೊಳ್ಳುವಂತಹ ಒಂದು ಹೊಸ ಭತ್ತದ ಕುಯಿಲನ್ನು ನಡೆಸುವ ಪೂರ್ವಭಾವಿ ಹಬ್ಬವೇ ಹುತ್ತರಿ. ವಾಸ್ತವವಾಗಿ ಕೊಡವರ ಈ ಹಬ್ಬ ಹೊಸ ಅಕ್ಕಿಯನ್ನು ತಂದು ನಮ್ಮ ಸಂಕ್ರಾಂತಿ ಹಬ್ಬವನ್ನು ನೆನಪಿಗೆ ತರುವಂಥದ್ದು. ಹೊಸ ಅಕ್ಕಿಯನ್ನು ತಂದು ಊಟವನ್ನು ಮಾಡುವಂಥದ್ದು. ಹುತ್ತರಿ ಹಬ್ಬವನ್ನು ಸಾಮಾನ್ಯವಾಗಿ ನವೆಂಬರ್ ಅಥವಾ ಡಿಸೆಂಬರ್ ತಿಂಗಳ ಕಾರ್ತಿಕ ಪೌರ್ಣಮಿ, ರೋಹಿಣಿ ಅಥವಾ ಕೃತಿಕಾ ನಕ್ಷತ್ರ ಕಾಲದಲ್ಲಿ ಆಚರಿಸ್ತಾರೆ. ಕೇರಳದ ಓಣಂ ಕಳೆದ ಓಣಂ ಆದ ನಂತರ 3 ತಿಂಗಳಲ್ಲಿ ಕೊಡಗಿನಲ್ಲಿ ಹುತ್ತರಿ ಬರ್ತದೆ, ಅಂದರೆ ಹಬ್ಬ ಬರುವಂಥದ್ದು. ಈ ಹುತ್ತರಿಯ ಹಾಡಿನ ಬಗ್ಗೆ ಅವರು ಈ ರೀತಿಯಾಗಿ ವಿವರಿಸ್ತಾ ಹೋಗ್ತಾರೆ. ಅಷ್ಟೇ ಅಲ್ಲದೆ ಅಲ್ಲಿನ ಪ್ರಕೃತಿ ಸೌಂದರ್ಯವನ್ನು ಕೂಡ ವಿವರಿಸ್ತಾರೆ. ಇಲ್ಲಿ ಇವತ್ತು ನಾನು ನಿಮಗೆ ಸ್ವಲ್ಪ ಮಾತ್ರ ಹೇಳ್ತಾ ಇರುವಂಥದ್ದು. ನನ್ನ ಹಳೆಯ ವಿಡಿಯೋವನ್ನು ನೋಡಿ, ಅದರಲ್ಲಿ ನಾನು ಸಂಪೂರ್ಣವಾಗಿ ಹುತ್ತರಿಯ ಹಾಡಿನ ಸಾರಾಂಶವನ್ನು ಸರಿಯಾಗಿ ವಿವರಿಸಿದ್ದೇನೆ. ಇಷ್ಟು ಗೊತ್ತಿದ್ದರೆ ಸಾಕು ಸ್ನೇಹಿತರೆ. ಈಗ ಒಂದು ಪರೀಕ್ಷೆಗೆ ನಾವು ಬರಿಬೇಕಾದ್ರೆ ನಮಗೆ ಅದರ ಒಂದು ಮೇಲ್ಮೈ ಅಂದರೆ ಒಂದು ಕವಿತೆಯ ವಿಷಯ ಏನು, ಅದರೊಳಗಿರುವಂತಹ ವಸ್ತು ಏನು, ಅದರೊಳಗಿರುವಂತಹ ಒಂದು ವಿಚಾರ ಏನು ಅಂತಂಥದ್ದು ಸ್ವಲ್ಪ ಗೊತ್ತಿದ್ದರೆ ಸಾಕು. ಮತ್ತು ನಾವು ಬರಿತಾ ಹೋದರೆ ಆಯ್ತು ಅಷ್ಟೆ. ಹುತ್ತರಿಯ ಹಾಡು ಕೊಡಗಿನ ಹಬ್ಬದ ಬಗ್ಗೆ ಆಚರಿಸುವಂತಹದ್ದು, ಹುತ್ತರಿಯ ಹಬ್ಬವನ್ನು ಆಚರಿಸುವುದರ ಬಗ್ಗೆ ಅಂತ ಗೊತ್ತಿರಬೇಕು. ಸೆಕೆಂಡ್ ಪಾಯಿಂಟ್ ನೋಡಿದರೆ ಹುತ್ತರಿಯ ಹಾಡಿನ ಜೊತೆಗೆ ಕೊಡಗಿನ ಪ್ರಕೃತಿ ಸೌಂದರ್ಯವನ್ನು ಕೂಡ ಇಲ್ಲಿ ಕವಿ ವಿವರಿಸುವಂಥದ್ದು. ಬೆಟ್ಟ ಗುಡ್ಡಗಳು, ಪ್ರಕೃತಿ ಸೌಂದರ್ಯ ಅಂದರೆ ಕೊಡಗು ಅಂತ ಹೇಳಿದ ಕೂಡಲೇ ನೀವು ಒಂದು ಯೋಚನೆ ಮಾಡಿ, ಮಡಿಕೇರಿ ಭಾಗದಲ್ಲಿ ಎಲ್ಲ ಯಾವ ರೀತಿ ಇದೆ, ದಟ್ಟ ಕಾಡಿರುವಂಥದ್ದು, ಹಚ್ಚ ಹಸಿರಾಗಿರುವಂಥದ್ದನ್ನೆಲ್ಲ ಕಾಣ್ತೇವಲ್ಲ, ಅದನ್ನು ಇಲ್ಲಿ ಕವಿ ವಿವರಿಸ್ತಾ ಇದ್ದಾರೆ. ಅಲ್ಲಿನ ದೇವಸ್ಥಾನಗಳನ್ನು, ಕಾವೇರಿ ನದಿ ಅದನ್ನೆಲ್ಲ ತುಂಬ ವಿವರಿಸುವಂಥದ್ದು. ತುಂಬ ಪ್ರಸಿದ್ಧವಾಗಿರುವಂತಹ ಒಂದು ದೇವಸ್ಥಾನ. ಅದೇ ರೀತಿ ಅವರು ಕೊಡಗಿನ ಜನರು ಅದನ್ನು ಕೂಡ ವಿವರಿಸ್ತಾರೆ. ಕೊಡಗಿನ ಮೊದಲಿನ ಒಂದು ಜನರೆಲ್ಲ ಅಂದರೆ ಕೊಡಗಿನ ಜನರು ವೀರರು, ಧೀರರು, ಶೂರರು. ಅವರು ಯಾವುದಕ್ಕೂ ಅಂಜುತ್ತಾ ಇರಲಿಲ್ಲ, ಅವರು ಯಾವುದಕ್ಕೂ ಕೂಡ ಹೆದರ್ತಾ ಇರಲಿಲ್ಲ. ಹುಲಿಯ ಹಾಲನ್ನೇ ಕುಡಿದು ಬದುಕಿದಂಥವರು ಪೂರ್ವಜರು ಅಂತ ಇಲ್ಲಿ ಕವಿಯು ಕೊಡಗಿನ ಜನರನ್ನು ಕೂಡ ತುಂಬ ಅದ್ಭುತವಾಗಿ ವಿವರಿಸುವಂಥದ್ದು. ಇವಿಷ್ಟು ವಿಷಯ ಹುತ್ತರಿಯ ಹಾಡಿನೊಳಗಿರುವಂಥದ್ದು. ಇಷ್ಟು ನೆನಪಲ್ಲಿಟ್ಕೊಳ್ಳಿ. ಇಷ್ಟು ನೆನಪಲ್ಲಿಟ್ಕೊಂಡು ಅದೇ ರೀತಿ ಬರೆದ್ರಾಯಿತು. ಪದ್ಯದ ಹೆಸರು ಸರಿಯಾಗಿ ನೆನಪಿಟ್ಕೊಳ್ಳಿ, ಹುತ್ತರಿಯ ಹಾಡು. ಪದ್ಯವನ್ನು ಬರೆದವರ ಹೆಸರು ಕೂಡ ಸರಿಯಾಗಿ ನೆನಪಿಟ್ಕೊಳ್ಳಿ, ಹುತ್ತರಿಯ ಹಾಡು ಪಂಜೆ ಮಂಗೇಶರಾವ್, ಹುತ್ತರಿಯ ಹಾಡು ಪಂಜೆ ಮಂಗೇಶರಾವ್ ಎನ್ನುವಂಥದ್ದನ್ನು ಸರಿಯಾಗಿ ನೆನಪಲ್ಲಿಟ್ಕೊಳ್ಳಿ. ಅದೇ ರೀತಿ ಅವರು ಕೊಟ್ಟಿರುವಂತಹ ಸಂದರ್ಭ ಸ್ವಾರಸ್ಯವನ್ನು ಒಮ್ಮೆ ಓದ್ತಾ ಹೋಗಿ ಸ್ನೇಹಿತರೆ, ಅದು ಯಾವ ಪದ್ಯದಿಂದ ಬಂದಿದೆ ಅಂತ ನಮಗೆ ಗೊತ್ತಾಗಲಿಕ್ಕೆ ಇದು ಸಹಾಯ ಆಗ್ತದೆ. ಇದನ್ನು ಎರಡು ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿದೆ. ಬೊಮ್ಮಗಿರಿಯಂ ಪುಷ್ಪಗಿರಿ ಪರ್ಯಂತ ಬೆಳದಿ ದೇಶವು. ನೋಡಿ, ಬೊಮ್ಮಗಿರಿ ಪುಷ್ಪಗಿರಿ ಬರುವಂಥದ್ದು ಕೊಡಗಿನಲ್ಲಿ, ಅದನ್ನು ನೆನಪಲ್ಲಿಟ್ಕೊಳ್ಳಿ. ಇನ್ನು ಅಗಸ್ತ್ಯ ತಪದ ಮಣಿ ಕಾವೇರಿ ತಾಯಿಯ ತವ ವರ್ಣನೆ, ಅಂದರೆ ಅಗಸ್ತ್ಯ ಋಷಿ ಅಂತ ಇದ್ದ, ಅವರ ಕಥೆಯನ್ನು ಇಲ್ಲಿ ಸ್ವಲ್ಪ ಅವರು ಹೇಳುವಂಥದ್ದನ್ನು ಕೂಡ ನಾವು ಕಾಣ್ಬೋದು. ಕಾವೇರಿ ನದಿ, ಕಾವೇರಿ ತಾಯಿ ಅಂತ ಹೇಳಿದ ಕೂಡಲೇ ನಿಮಗೆ ಇದು ಹುತ್ತರಿಯ ಹಾಡು ಅಂತ ನೆನಪಾಗಬೇಕು. ಕಾವೇರಿಯ ಬಗ್ಗೆ ಹೇಳ್ತಾ ಇದ್ದಾರೆ ಅಂತಾದರೆ ಕಾವೇರಿ ಬರುವಂಥದ್ದು ಕೊಡಗಿನಲ್ಲಿ, ಕಾವೇರಿ ನದಿ ಕೊಡಗಿನಲ್ಲಿ ಹುಟ್ಟುವಂಥದ್ದು. ಅದನ್ನು ಹೇಳಿದ ಕೂಡಲೇ ನಿಮಗೆ ಅದು ಗೊತ್ತಾಗಬೇಕು, ಅದು ಯಾವ ಪದ್ಯದಿಂದ ಬಂದಿದೆ ಅಂತ ಆ ತಕ್ಷಣ ನೆನಪಾಗಬೇಕು. ಆದ್ದರಿಂದ ಇದನ್ನು ಒಮ್ಮೆ ಓದ್ಕೊಳ್ಳಿ. ಹುಲಿಯ ಹಾಲನ್ನು ಕುಡಿದು ಬದುಕಿದಂಥವರು ಬಂದವರು ಪೂರ್ವಜನರು ಅಂತ ಇದನ್ನು ಸಂದರ್ಭ ಸ್ವಾರಸ್ಯವನ್ನು ಒಮ್ಮೆ ಓದ್ಕೊಂಡು ಆ ಕವಿತೆ ಇಲ್ಲಿ ಬಂದಿದೆ ಅಂತ ನಮಗೆ ಆಗ ನೆನಪಾಗಲಿಕ್ಕೆ ಸಹಾಯ ಆಗ್ತದೆ ಸ್ನೇಹಿತರೆ. ಇದು ಘಟಕ 1ರಲ್ಲಿರುವಂತಹ ಹುತ್ತರಿಯ ಹಾಡಿನ ಬಗ್ಗೆ ಆಯಿತು. ಹೀಗೆ ಮುಂದೆ ಮುಂದೆ ವಿಡಿಯೋದಲ್ಲಿ ನಾವು ಒಂದೊಂದನ್ನೇ ನೋಡ್ತಾ ಹೋಗುವ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.